ಪ್ಯೂರ್ ಹ್ಯಾಂಡ್ಲೂಮ್ ಗದ್ವಾಲ್ ಸಿಲ್ಕ್ ಸ್ಯಾರೀಸ್ ಬಂದಿದೆ. ಸೂಪರ್ಬ್ ಸ್ಯಾರೀಸ್. ನಿಮ್ಗೆ ಎಲ್ಲರಿಗೂ ಗೊತ್ತು, ಈ ಸೀರೆಗಳು ಬಂದ ತಕ್ಷಣ ಸೋಲ್ಡ್ ಔಟ್ ಆಗೋ ಸೀರೆಗಳು. ಸೊ ಇವತ್ತು ಜಸ್ಟ್ ಸ್ಟಾಕ್ ಬಂದಿದೆ. ನೀವೇನಾರು ತಗೋಬೇಕು ಅಂತಿದ್ರೆ ಇಮಿಡಿಯೇಟಾಗಿ ವಾಟ್ಸಪ್ ಮಾಡಿ ಬುಕ್ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಶಾಪ್ ವಿಸಿಟ್ ಮಾಡಿ. ಇದೆಲ್ಲ ಪ್ಯೂರ್ ಝರಿ ಸ್ಯಾರೀಸ್ ಆಗಿರುತ್ತೆ. ಸ್ಯಾರಿಯ ಪ್ರೈಸಸ್ ಬಂದು 22,860, 22,860 ರೂಪಾಯಿ ಆಗುತ್ತೆ. ಲವ್ಲಿ ಕಲೆಕ್ಷನ್ಸ್ ಆ್ಯಕ್ಚುಲಿ ಹೇಳಬೇಕು ಅಂದರೆ. ಸೊ ಒಂದೊಂದೇ ಸ್ಯಾರಿ ಓಪನ್ ಮಾಡಿ ತೋರಿಸ್ತಾ ಹೋಗ್ತೀನಿ ನಿಮಗೆ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಜಸ್ಟ್ ಈಗ ಬಂದಿದೆ. ಒಳಗೆ ಹೇಗಿದೆ ಸೀರೆಗಳು ನಾನು ನೋಡಿಲ್ಲ. ಸೊ ಇದು ಪಲ್ಲು. ನಾನಿವಾಗ ತೋರಿಸ್ತಾ ಇರೋದು ಪೀಚಿಶ್ ಪಿಂಕ್ ಕಲರ್ದು ಪಲ್ಲು ಬರುತ್ತೆ. ಎಷ್ಟು ಚೆನ್ನಾಗಿದೆ ನೋಡಿ, ಏನು ಗ್ರ್ಯಾಂಡ್ ಆಗಿದೆ ಪಲ್ಲು ಕಲರ್. ಬಾಡಿ ಕಲರ್ ಹೇಗಿದೆ ಅಂತ ನೋಡೋಣ. Wow, it's a beautiful saree, green and peachish pink. ಒಂದು ಕಡೆಗೆ ಒಂದು ಸ್ವಲ್ಪ ಚಿಕ್ಕ ಬಾರ್ಡರ್ ಬರುತ್ತೆ, ಇನ್ನೊಂದು ಕಡೆಗೆ ಸ್ವಲ್ಪ ದೊಡ್ಡ ಬಾರ್ಡರ್ ಬರುತ್ತೆ. Golden silver motifs, checked pattern ಇದೆ. ತುಂಬ ಚೆನ್ನಾಗಿದೆ colour combination. Pure handloom sari ಆಗಿರುತ್ತೆ ಆ್ಯಂಡ್ ಪ್ಯೂರ್ ಝರಿ ಸ್ಯಾರಿ. ಒಂದೊಂದನ್ನು ನಾನು ಹೀಗೆ ಓಪನ್ ಮಾಡಿ ನಿಮಗೆ ತೋರಿಸ್ತೀನಿ, ಯಾಕಂದರೆ ನಿಮಗೆ ಬುಕ್ ಮಾಡ್ಕೋಬೇಕು ಅಂದರೆ ಈಸಿ ಆಗುತ್ತೆ ಅನ್ನೋದು ಒಂದೇ ಕಾರಣಕ್ಕೆ ನಾನು ನೀಟಾಗಿ ಓಪನ್ ಮಾಡಿ ಒಂದೇ ಸತಿಗೆ ತೋರಿಸ್ತೀನಿ ನಿಮಗೆ. ನೆಕ್ಸ್ಟ್ ಒನ್, ಇದು ರಾಣಿ ಪಿಂಕ್ ಕಲರ್ದು ಪಲ್ಲು ಇದೆ. ಸೊ ಬಾಡಿ ಹೇಗಿದೆ ನನಗೂ ಗೊತ್ತಿಲ್ಲ. ಬಾಡಿ ಯಾವ ಕಲರ್ ಇದೆ ಓಪನ್ ಮಾಡಿ ನೋಡೋಣ. ಇನ್ನೊಂದು ಗ್ರೀನ್. ವಾವ್, ಇದು ತುಂಬಾ ಚೆನ್ನಾಗಿದೆ. ಇದು bottle green and Rani pink colour contrast ಬರುತ್ತೆ ಈ ರೀತಿ. ತುಂಬಾ ಚೆನ್ನಾಗಿದೆ ಇದು ಕಲರ್ ಕಾಂಬಿನೇಷನ್ ನೋಡಿ. ಈ ತರ ಬರುತ್ತೆ. ಸಕ್ಕತ್ತಾಗಿದೆ ಕಲರ್ ಕಾಂಬಿನೇಷನ್, ಸಖತ್ ವೈಬ್ರೆಂಟ್ ಆಗಿದೆ. ಸೊ ನೆಕ್ಸ್ಟ್ ಸ್ಯಾರಿಗೆ ಹೋಗೋಣ. ಇದಕ್ಕೆ ನಿಮಗೆ ವೈನಿಶ್ ಪರ್ಪಲ್ ಕಲರ್ದು ಪಲ್ಲು ಇದೆ. ಬ್ಲೌಸ್ ಹೇಗಿದೆ, I mean body ಹೇಗಿದೆ ಗೊತ್ತಿಲ್ಲ, ನೋಡೋಣ. ಕಾರ್ನರಲ್ಲಿ ನಿಮಗೆ ಪೈಪಿಂಗ್ ಕೂಡ ಕೊಟ್ಟಿದೆ ಈ ರೀತಿ. ನಾನು ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ. ಇದು ಆಲಿವ್ ಗ್ರೀನ್ ಕಲರ್ ಬರುತ್ತೆ, ಚೆಕರ್ಡ್ ಪ್ಯಾಟರ್ನ್. ಇದು ಕೂಡ ಆಲಿವ್ ಗ್ರೀನ್ಗೆ ಒಂಥರ ಪರ್ಪ್ಲಿಶ್ ವೈನ್ ಕಲರ್. ಸೊ ನೋಡಿ, ಈ ಥರ ಕಾಣಿಸುತ್ತೆ. ಸಕ್ಕದಾಗಿದೆ ಈ ಕಲರ್ ಕೂಡ. ಸೊ ನೆಕ್ಸ್ಟ್ ಸ್ಯಾರಿಗೆ ಹೋಗೋಣ. ಇದು ಗ್ರೀನ್ ಕಲರ್ ಪಲ್ಲು ಇದೆ. ಒಂಚೂರು ದಾರಗಳು ಓಪನ್ ಮಾಡಿ ಕೊಡಿ. ಬಾಟಲ್ ಗ್ರೀನ್ ಪಲ್ಲು ಬರುತ್ತೆ. ಅದಕ್ಕೆ ನಿಮಗೆ ವೈನ್ ಕಲರ್ದು ಕೊನೆಯಲ್ಲಿ ಪೈಪಿಂಗ್ ಕೊಟ್ಟಿದ್ದಾರೆ. So body mustard colour body ಇದೆ, ಸ್ಮಾಲ್ ಚೆಕರ್ಡ್ ಪ್ಯಾಟರ್ನ್. ಅದಕ್ಕೆ ಬಾಟಲ್ ಗ್ರೀನ್ ಕಲರ್ ಇಟ್ಕೊಂಡು So mustard and green colour contrast. ಎಷ್ಟು ಚೆನ್ನಾಗಿದೆ ಅಲ್ಲ ಈ ಕಲರ್ ಕೂಡ. Traditional colour combinations. Next one red ಕಲರ್ದು ಪಲ್ಲು ಬರುತ್ತೆ. ಇದರಲ್ಲಿ ಗೋಲ್ಡ್ ಅಂಡ್ ಸಿಲ್ವರ್ ಮೋಟಿವ್ಸ್ ಇದೆ, ನೀವು ನೋಡ್ಬೋದು. ಇಲ್ಲಿ ಮಧ್ಯದಲ್ಲಿ ಏನಿದೆ ಇದು ಸಿಲ್ವರ್ ಕಂಪ್ಲೀಟ್, ಬೇರೆ ಎಲ್ಲ ಗೋಲ್ಡ್ ಆಗಿರುತ್ತೆ. ಗ್ರೀನ್ ಕಲರ್ದು ಪೈಪಿಂಗ್ ಇದೆ. ಇದು ರಾಮ ಬ್ಲೂ ಕಲರ್ ಬರುತ್ತೆ. So Rama blue and red ಈ ರೀತಿ ಬರುತ್ತೆ. ತುಂಬಾ ಚೆನ್ನಾಗಿದೆ ವೈಬ್ರೆಂಟ್ ಆಗಿ ಈ ಕಲರ್ ಕಾಂಬಿನೇಷನ್. ಗದ್ವಾಲ್ಸ್ ಅಂದ್ರೆ ವೈಬ್ರೆಂಟ್ ಕಲರ್ಸ್ ಜಾಸ್ತಿ ಬರೋದು, ಸಟಲ್ ಕಲರ್ಸ್ ತುಂಬಾ ಕಮ್ಮಿ ಬರುತ್ತೆ. ಅಂಡ್ ಎಲ್ಲ ಲಾಂಗ್ ಬಾರ್ಡರ್ಸೇ ಇರುತ್ತೆ. ಇದು ಪರ್ಪಲ್ ಕಲರ್ ಆಗಿದೆ, ಅದಕ್ಕೆ ರಸ್ಟ್ ಕಲರ್ದು ಸ್ಯಾಲ್ವೇಜ್ ಅಲ್ಲಿ ಕೊಟ್ಟಿದೀವಿ. ಇದು ಡುವಲ್ ಶೇಡ್ ಅಲ್ಲಿ ಇದೆ, ಮೀನಕರಿ ವೀವಿಂಗ್ಸ್ ಇರೋ ಅಂತದ್ದು. ಪೀಚಿಶ್ ಆರೆಂಜ್ ಕಲರ್ ಕಾಂಟ್ರಾಸ್ಟ್ ಬರುತ್ತೆ. ಲವ್ಲಿ ಇದೆ, ಡಕ್ ತರ ಮೋಟಿವ್ಸ್ ಬಂದಿದೆ, ತುಂಬಾ ಚೆನ್ನಾಗಿದೆ ಗೋಲ್ಡನ್ ಸಿಲ್ವರ್ ಅಲ್ಲಿ. ಇದೆಲ್ಲ ಮತ್ತೆ ರಿಪೀಟ್ ಆಗಲ್ಲ, ಸೇಮ್ ಕಲರ್ಸ್. ಸೊ ನಿಮ್ಗೇನ ಸೀರೆ ಇಷ್ಟ ಆಯ್ತು ಅಂದ್ರೆ ಇಮಿಡಿಯೇಟ್ ಆಗಿ ದಯವಿಟ್ಟು ಬುಕ್ಕಿಂಗ್ ಮಾಡ್ಕೊಳ್ಳಿ. ಇದು ಲ್ಯಾವೆಂಡರ್ ತರ ಇದೆ, ಲೈಲಾಕ್ ಲ್ಯಾವೆಂಡರ್ ತರ ಬರುತ್ತೆ. ಸ್ಮಾಲ್ ಮೋಟಿವ್ಸ್ ಇದೆ ಸ್ಯಾರಿ ಪೂರ್ತಿ ಈ ರೀತಿ. ಅದಕ್ಕೆ ರೆಡ್ ಕಲರ್ ಕಾಂಟ್ರಾಸ್ಟ್ ಅಲ್ಲಿ ಪಲ್ಲು ಬಾರ್ಡರ್ಸ್ ಎಲ್ಲ ಬಂದಿದೆ. ಎಲ್ಲದಕ್ಕೂ ಕಾಂಟ್ರಾಸ್ಟ್ ಬ್ಲೌಸಸ್ ಇರುತ್ತೆ ನಿಮ್ಗೆ ರೆಡ್ ಕಲರ್ ಅಲ್ಲೇನೆ. ಕೆಲವೊಂದಕ್ಕೆ ಮೋಟಿವ್ಸ್ ಇರುತ್ತೆ ಬ್ಲೌಸ್ ಅಲ್ಲಿ, ಕೆಲವೊಂದಕ್ಕೆ ಪ್ಲೇನ್ ಇರುತ್ತೆ. So next one again winish purple ಕಲರ್ದು ಪಲ್ಲು. ಬಾಡಿ ಬಂದು ಪಿಕಾಕ್ ಕಲರ್ ಅಲ್ಲಿ ಇದೆ. ಪಿಕಾಕ್ ಮೋಟಿವ್ಸ್ ಕೂಡ ಇದೆ ಗೋಲ್ಡ್ ಅಂಡ್ ಸಿಲ್ವರ್ ಅಲ್ಲಿ ಈ ರೀತಿ ಬರುತ್ತೆ. ನಾ ಕೊನೆಯಲ್ಲಿ ಒಂದು ಸೀರೆನ ಬ್ಲೌಸ್ ಓಪನ್ ಮಾಡಿ ತೋರಿಸ್ತೀನಿ ನಿಮ್ಗೆ ಯಾವ ತರ ಇದೆ ಅಂತ. ನೆಕ್ಸ್ಟ್ ಒನ್ ಪೀಚಿಶ್ ಪಿಂಕ್ ಕಲರ್ದು ಪಲ್ಲು ಇದೆ, ಲೈಟ್ ಆಲಿವ್ ಗ್ರೀನ್ದು ಪೈಪಿಂಗ್ ಇದೆ. ವಾವ್, ಇದಂತೂ ಸಕ್ಕತ್ತಾಗಿದೆ colour. Peacock blue colour checkered pattern and peacock motifs ಕೂಡ ಇದೆ ಗೋಲ್ಡ್ ಅಂಡ್ ಸಿಲ್ವರ್ ಅಲ್ಲಿ ಈ ರೀತಿ. ಪಿಕಾಕ್ ಬ್ಲೂಗೆ ಪೀಚಿಶ್ ಪಿಂಕ್ ಕಲರ್ದು ಕಾಂಟ್ರಾಸ್ಟ್ ಬರುತ್ತೆ. So next one deep wine colour ಅಲ್ಲಿ ಪಲ್ಲು ಇದೆ, ಎರಡು ಕಡೆಗೂ ಮಸ್ಟರ್ಡ್ ಕಲರ್ದು ನಿಮ್ಗೆ ಪೈಪಿಂಗ್ ಬರುತ್ತೆ. ಇದು ಡುವಲ್ ಶೇಡ್ ಅಲ್ಲಿ ಇದೆ, ಗ್ರೇಶ್ ಬ್ಲೂ ಕಲರ್ ಅಂತ ಹೇಳ್ಬಹುದು ಕಾಂಟ್ರಾಸ್ಟ್. ಇದಕ್ಕೆ ಡೀಪ್ ವೈನ್ ಕಲರ್ ಬಂದಿದೆ ಈ ರೀತಿ. ಇದೆಲ್ಲ ಟ್ರೆಡಿಷನಲ್ ಹ್ಯಾಂಡ್ಲೂಮ್ ಸ್ಯಾರೀಸ್ ಆಗಿರುತ್ತೆ, ಪ್ಯೂರ್ zari handloom Gadwal silk sarees. So next one deep blue colour, navy blue. ಇದರಲ್ಲಿ ಮೀನಾಕರಿ ವೀವಿಂಗ್ಸ್ ನೋಡ್ಬೋದು ನೀವು. ಇದಕ್ಕೆ ಕಾಂಟ್ರಾಸ್ಟ್ ಆಗಿ ಲೈಟ್ ಆಲಿವ್ ಗ್ರೀನ್ ಅಂತ ಹೇಳ್ಬೋದು, ಇಲ್ಲ ಲೈಮ್ ಗ್ರೀನ್ ಅಂತ ಹೇಳ್ಬಹುದು. ಈ ರೀತಿ ಕಲರ್ ಕಾಂಟ್ರಾಸ್ಟ್ ಬರುತ್ತೆ.
22,860 ರೂಪಾಯಿ, 22,840. ಒಂದು ಸ್ಯಾರಿ ನಾನು ಕಂಪ್ಲೀಟ್ ತೋರಿಸ್ತೀನಿ ನೋಡಿ ನಿಮಗೆ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಕಂಪ್ಲೀಟ್ ಸ್ಯಾರಿಲಿ ನಿಮಗೆ ಮೋಟಿವ್ಸ್ ಬರುತ್ತೆ. ಇದರಲ್ಲಿ ಗೋಲ್ಡ್ ಅಂಡ್ ಸಿಲ್ವರ್, ಕೆಲವೊಂದಕ್ಕೆ ಬರೀ ಗೋಲ್ಡ್ ಇರುತ್ತೆ, ಕೆಲವೊಂದಕ್ಕೆ ಬರೀ ಸಿಲ್ವರ್, ಸಿಲ್ವರ್ ಇಲ್ಲ, ಗೋಲ್ಡ್ ಅಂಡ್ ಸಿಲ್ವರ್ ಕಾಂಬಿನೇಷನ್ ಅಲ್ಲಿ ಇರುತ್ತೆ. ಸೊ ಫುಲ್ ಸ್ಯಾರಿ ಹಿಂಗೆ ಇದೆ. ಬ್ಲೌಸು ನಿಮಗೆ ಕಾಂಟ್ರಾಸ್ಟ್ ಅಲ್ಲಿ ಇರುತ್ತೆ. ಸೊ ಈ ರೀತಿ ನೋಡಿ, ಇದಕ್ಕೆ ನೆವಿ ಬ್ಲೂ ಕಲರ್ ಬಾರ್ಡರ್ ಹೆಂಗಿದೆ, ನೆವಿ ಬ್ಲೂ ಪರ್ಪಲ್ ಆ ಕಲರ್ದೇ ಬ್ಲೌಸ್ ಬಂದಿದೆ. ಮೇಲೆ ಚಿಕ್ಕ ಬಾರ್ಡರ್, ಕೆಳಗೆ ದೊಡ್ಡ ಬಾರ್ಡರ್ ಬರುತ್ತೆ. ಸೇಮ್ ಇದೇ ರೀತಿ ಕೆಲವೊಂದಕ್ಕೆ ಪ್ಲೈನ್ ಇರುತ್ತೆ, ಕೆಲವೊಂದಕ್ಕೆ ಈ ತರ ಮೋಟಿವ್ಸ್ ಇರುತ್ತೆ, ಎರಡು ರೀತಿನೂ ಬರುತ್ತೆ. ಸೊ ನಿಮ್ಗೇನ ಸೀರೆ ಇಷ್ಟ ಆಯ್ತು ಅಂದ್ರೆ ಇಮಿಡಿಯೇಟ್ ಆಗಿ ವಾಟ್ಸ್ಆಪ್ ಮಾಡಿ ಬುಕಿಂಗ್ ಮಾಡಿ, ಇಲ್ಲಾಂದ್ರೆ ಟಚ್ ಅಂಡ್ ಫೀಲ್ಗೆ ಶಾಪ್ ವಿಸಿಟ್ ಮಾಡಿ, ಟಚ್ ಅಂಡ್ ಫೀಲ್ ಮಾಡಿ ಪರ್ಚೇಸ್ ಮಾಡಿ. Thank you.